ಚಿತ್ರದುರ್ಗದಲ್ಲಿ ಲೋಕಸಭಾ ರಣಕಣ ರಂಗೇರ್ತಾ ಇದೆ. ತಂದೆ ಗೋವಿಂದ ಕಾರಜೋಳ ಗೆಲುವಿಗಾಗಿ ಮಗ ಉಮೇಶ್ ಕಾರಜೋಳ ಕ್ಷೇತ್ರದಲ್ಲಿ ಮಿಂಚಿನ ಸಂಚಾರವನ್ನ ನಡೆಸ್ತಾ ಇದ್ದಾರೆ. ಹಿರಿಯೂರು ತಾಲೂಕಿನ ಕೋಡಿಹಳ್ಳಿ ಗ್ರಾಮದಲ್ಲಿ ಮನೆ ಮನೆಗೆ ತೆರಳಿ ತಂದೆ ಪರವಾಗಿ ಮತಯಾಚನೆ ನಡೆಸಿದ್ದಾರೆ. ಈ ವೇಳೆ ಗ್ರಾಮಸ್ಥರಿಂದ ಉತ್ತಮ ರೆಸ್ಪಾನ್ಸ್ ಸಿಗ್ತಾ ಇದೆ. ಮೋದಿ ಕೈ ಬಲಪಡಿಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಈ ಬಾರಿ ಬಿಜೆಪಿಗೆ ಮತ ನೀಡೋ ಮೂಲಕ ಗೋವಿಂದ ಕಾರಜೋಳ ಅವರನ್ನ ಗೆಲ್ಲಿಸ್ತೀವಿ ಅನ್ನೋ ಭರವಸೆ ಕೂಡ ವ್ಯಕ್ತವಾಗ್ತಾ ಇದೆ.
ತಮ್ಮೆಲ್ಲರಿಗೂ ನಮಸ್ಕಾರ.
ಇದೇ ಸಂದರ್ಭದಲ್ಲಿ ಆದಿ ಜಾಂಬವ ಗುರುಪೀಠದ ಶ್ರೀ ಷಡಕ್ಷರಿ ಮುನಿ ಸ್ವಾಮೀಜಿಯನ್ನ ಉಮೇಶ್ ಕಾರಜೋಳ ಅವರು ಭೇಟಿಯಾಗಿ ಆಶೀರ್ವಾದವನ್ನ ಪಡೆದ್ರು.
ಮೋದಿಯವ್ರ ಬಗ್ಗೆ ಹೇಳುವಷ್ಟು ತಿಳಿಲಾರ್ದ ಏನಾರ ಇದ್ರೆ ಕೇಳಿ. ಈಗಂತೂ ಮೊಬೈಲ್.
ಬಳಿಕ ಜನರ ಜೊತೆ ಮಾತನಾಡಿದಂತಹ ಅವರು, ತಂದೆಯವರು ಈಗಾಗಲೇ ಹೇಳಿದಂತೆ ಗೆದ್ದ ನಂತರ ಮೊದಲು ಈ ಕ್ಷೇತ್ರದಲ್ಲಿ ಸಂಪೂರ್ಣ ನೀರಾವರಿಗೆ ಮೊದಲ ಆದ್ಯತೆಯನ್ನ ಕೊಡ್ತಾರೆ. ಆದ್ರಿಂದ ಜನರು ಈ ಬಾರಿ ಬಿಜೆಪಿಯನ್ನ ಗೆಲ್ಲಿಸಿ ಅಂತ ಉಮೇಶ್ ಕಾರಜೋಳ ಕ್ಷೇತ್ರದ ಮತದಾರರಲ್ಲಿ ಮನವಿ ಮಾಡಿದ್ರು.
ಗಜೇಂದ್ರ ಸಿಂಗ್ ಶೇಖಾವತ್ ಬಲ್ಲಿ, ಹಣಕಾಸು ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.